ನಮಸ್ತೆ. ಲಾಸ್ಟ್ ಎಪಿಸೋಡಲ್ಲಿ ಈ ಎಕ್ಸಾಮ್ ಟೈಮಲ್ಲಿ ಪೇರೆಂಟ್ಸು ಮಕ್ಳಿಗಾಗೋ ಒಂದು ಸ್ಟ್ರೆಸ್ಸು ಮತ್ತು ಆಂಗ್ಸೈಟಿನ ಹೇಗೆ ಕಡಿಮೆ ಮಾಡಬಹುದು, ಮನೆ ವಾತಾವರಣ ಹೇಗಿಟ್ಕೋಬೇಕು, ತಮ್ಮ ಒಂದು ಮಾತುಕತೆ ವರ್ತನೆ ಹೇಗಿರಬೇಕು, ಜೊತೆಗೆ ಅವರಿಗೆ ಆಗೋ ಒಂದು ಭಯ ಮತ್ತು ಆತಂಕವನ್ನು ಹೇಗೆ ನಿಭಾಯಿಸಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ಕೊಟ್ಟಿದ್ದೆ. ಇವತ್ತು ಎಕ್ಸಾಮ್ ಟೈಮಲ್ಲಿ ಸ್ವತಃ ಮಕ್ಕಳು ತಮ್ಮ ಸ್ಟ್ರೆಸ್ನ ಆಂಗ್ಸೈಟಿನ ಹೇಗೆ ಮ್ಯಾನೇಜ್ ಮಾಡ್ಕೋಬೇಕು ಮತ್ತು ಎಕ್ಸಾಮ್ಗೆ ಹೇಗೆ ಪ್ರಿಪೇರ್ ಆಗಬೇಕು ಅನ್ನೋದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೋಡಿ, ಸಾಮಾನ್ಯವಾಗಿ ಈ ಎಕ್ಸಾಮ್ ಟೈಮಲ್ಲಿ ಸ್ಟ್ರೆಸ್ಸು ಮತ್ತು ಆಂಗ್ಸೈಟಿ ಆಗೋದು ಸಹಜ. ಮಕ್ಕಳು ಏನು ಅರ್ಥ ಮಾಡ್ಕೋಬೇಕು ಅಂತಂದರೆ, ಇದು ಎಕ್ಸಾಮ್ ಟೈಮ್ ಅಂತಲ್ಲ, ಲೈಫಲ್ಲಿ ಏನೇ ಒಂದು ಚಾಲೆಂಜಿಂಗ್ ಸಿಚುಯೇಷನ್ಸ್ ಬಂದಾಗೂ ನಮ್ಮಲ್ಲಿ ಈ ಒಂದು ಫಿಯರ್ ಮತ್ತು ಆಂಗ್ಸೈಟಿ ಅನ್ನೋದು ಆಗೇ ಆಗುತ್ತೆ. ಸೊ ಇದು ನಮಗೆ ಒಂದು ಹಂತಕ್ಕೆ ಪ್ರಿಪೇರ್ ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ, ಅಲರ್ಟ್ ಆಗಿರೋದಕ್ಕೆ ನಮಗಿದು ಹೆಲ್ಪ್ ಮಾಡುವಂಥದ್ದು. ಸೊ ಇದನ್ನ ಕಂಪ್ಲೀಟಾಗಿ ನಾವು ಸ್ಟಾಪ್ ಮಾಡೋದಕ್ಕೆ ಸಾಧ್ಯ ಇಲ್ಲ, ಆದರೆ ಇದನ್ನ ಮ್ಯಾನೇಜ್ ಮಾಡ್ಕೊಳ್ಳೋದನ್ನ ನಾವು ಕಲ್ತ್ಕೋಬೇಕು. ಸೊ ಈ ಸ್ಟ್ರೆಸ್ಸು ಆಂಗ್ಸೈಟಿನ ಹೇಗೆ ಮ್ಯಾನೇಜ್ ಮಾಡಬೇಕು ಅಂತಂದ್ರೆ, ಇದನ್ನ ರಿಲೀಸ್ ಮಾಡೋದನ್ನ ಮಕ್ಕಳು ಕಲ್ತ್ಕೋಬೇಕು. ಒಂದಿಷ್ಟು ಆಕ್ಟಿವಿಟೀಸ್ಗಳನ್ನ ಮಾಡಿದಾಗ ಇದು ರಿಲೀಸ್ ಆಗುವಂಥದ್ದು. ಅಂದ್ರೆ ಆಟ ಆಡಿದಾಗ, ಇಲ್ಲ ಮ್ಯೂಸಿಕ್ ಅಥವಾ ಡ್ಯಾನ್ಸು ಡ್ರಾಯಿಂಗಲ್ಲಿ ಎಂಗೇಜ್ ಆದಾಗ, ಬ್ರೀದಿಂಗ್ ಎಕ್ಸಸೈಸ್ ಮಾಡಿದಾಗ, ಸ್ಟ್ರೆಚಿಂಗ್ ಆದಾಗ ಈ ಆಂಗ್ಸೈಟಿ ಮತ್ತು ಸ್ಟ್ರೆಸ್ಸು ರಿಲೀಸ್ ಆಗುತ್ತೆ. ಇಲ್ಲ ಅಂದರೆ ತಮ್ಮ ಫೀಲಿಂಗ್ಸ್ನ ಬೇರೆಯವ್ರ ಜೊತೆ ಹೇಳ್ಕೊಂಡಾಗೂ ಕೂಡ ಇದು ರಿಲೀಸ್ ಆಗುವಂಥದ್ದು. ಸೊ ಮಕ್ಕಳು ಈ ರಿಲೀಸ್ ಮಾಡೋದನ್ನ ಕಲ್ತ್ಕೊಂಡ್ರೆ ಅದನ್ನ ಮ್ಯಾನೇಜ್ ಮಾಡೋದಕ್ಕೂ ಅವ್ರಿಗೆ ಈಸಿ ಆಗುತ್ತೆ. ಇದನ್ನ ಮಾಡಾದ್ಮೇಲೆ ನೆಕ್ಸ್ಟ್ ಪ್ರಿಪ್ರೇಷನ್ ಹೇಗೆ ಮಾಡಬೇಕು ಅನ್ನೋದನ್ನ ಅವರು ಕಲ್ತ್ಕೋಬೇಕು. ಈ ಪ್ರಿಪ್ರೇಷನ್ ಟೈಮನ್ನು ಫೇಸ್ 1, ಫೇಸ್ 2, ಫೇಸ್ 3 ಅಂತ ಅವರು ಡಿವೈಡ್ ಮಾಡ್ಕೋಬೋದು. ಈ ಫೇಸ್ 1 ಅಲ್ಲಿ ಈ ಪ್ರಿಪ್ರೇಷನ್ ಟೈಮಲ್ಲಿ ಅವ್ರು ಫಸ್ಟ್ ಏನ್ ಮಾಡ್ಬೇಕಪ್ಪ ಅಂತಂದ್ರೆ, ಒಂದು ಟೈಮ್ ಟೇಬಲ್ನ ಹಾಕೊಳ್ಳೋದನ್ನ ಮರಿಬಾರ್ದು. ಈ ಟೈಮ್ ಟೇಬಲ್ ಅನ್ನೋದು ಮಕ್ಕಳಿಗೆ ಡಿಸಿಪ್ಲಿನ್ ಕೊಡುತ್ತೆ ಮತ್ತೆ ಕ್ಲಾರಿಟಿ ಕೊಡುತ್ತೆ. ಎಷ್ಟೊತ್ತಿಗೆ ಓದಬೇಕು, ಯಾವಾಗ ಓದಬೇಕು, ಯಾವ ಸಬ್ಜೆಕ್ಟ್ ಓದಬೇಕು ಅನ್ನೋ ಒಂದು ಕ್ಲಾರಿಟಿ ಮಕ್ಕಳಿಗೆ ಕೊಡುತ್ತೆ. ಮತ್ತೆ ಮೈಂಡ್ಗೂ ಮತ್ತೆ ಬಾಡಿಗೂ ಒಂದು ಫೋಕಸ್ ಸಿಗುತ್ತೆ. ಸೊ ಆ ಕಾರಣಕ್ಕೆ ಟೈಮ್ ಟೇಬಲ್ನ ಫಸ್ಟ್ ಹಾಕೋಬೇಕು. ಈ ಟೈಮ್ ಟೇಬಲಲ್ಲಿ ದಿನಕ್ಕೆ ಎಷ್ಟು ಸಬ್ಜೆಕ್ಟ್ಸ್ ಓದಬೇಕು ಅನ್ನೋದನ್ನ ಫಸ್ಟು ಹಾಕೋಬೇಕು, ಎಷ್ಟೊತ್ತು ಓದಬೇಕು ಅಂತ. ಸೊ ಟು ಸ್ಟಾರ್ಟ್ ವಿತ್ ಯಾವಾಗ್ಲೂ ಮಕ್ಳಿಗೆ ಯಾವುದು ಈಸಿ ಅಂತ ಅನ್ಸುತ್ತೋ ಸಬ್ಜೆಕ್ಟು ಅದನ್ನ ಹಾಕೋಬೇಕು. ಅದ ನಂತರ ಕಷ್ಟ ಯಾವುದು, ಅವ್ರಿಗೆ ಮೋಸ್ಟ್ ಡಿಫಿಕಲ್ಟ್ ಸಬ್ಜೆಕ್ಟ್ ಯಾವುದು ಅದನ್ನ ಹಾಕೋಬೇಕು. ಮತ್ತೆ ಇನ್ನು ಮುಗಿಸೋವಾಗ ದಿನದ ಮತ್ತೆ ಅವ್ರಿಗೆ ಈಸಿ ಆಗುವಂಥ ಒಂದು ಸಬ್ಜೆಕ್ಟ್ನ ಹಾಕೊಂಡು ಡೇನ ಎಂಡ್ ಮಾಡುವಂಥದ್ದು. ಈ ಥರ ಮಾಡೋದ್ರಿಂದ ಏನಾಗುತ್ತೆ ಅಂತಂದ್ರೆ, ಯಾವಾಗ ಅವರು ಓದೋಕ್ಕೆ ಸ್ಟಾರ್ಟ್ ಮಾಡೋದನ್ನ ತಮಗೆ ಈಸಿ ಆಗುವಂತ ಒಂದು ಸಬ್ಜೆಕ್ಟನ್ನ ಸ್ಟಾರ್ಟ್ ಮಾಡಿದ್ರೆ ಅವ್ರಿಗೆ ಒಂದು ಪಾಸಿಟಿವಿಟಿ ಸಿಗುತ್ತೆ ಮತ್ತೆ ಒಂದು ಕಾನ್ಫಿಡೆನ್ಸ್ ಸಿಗುತ್ತೆ. ಸೊ ಇದು ಒಂದು ಫೌಂಡೇಶನ್ ಆಗಿ ನೆಕ್ಸ್ಟ್ ಮೋಸ್ಟ್ ಡಿಫಿಕಲ್ಟ್ ಸಬ್ಜೆಕ್ಟ್ನ ಕಲಿಯುವಾಗ ಅವ್ರಿಗೆ ಅದು ಸಪೋರ್ಟ್ ಮಾಡುವಂಥದ್ದು. ಮತ್ತೆ ಆ ಡೇನ ಮುಗಿಸೋವಾಗ ಪಾಸಿಟಿವ್ ಆಗಿ ಮತ್ತೆ ಒಂದು ಖುಷಿ ಖುಷಿಯಾಗಿ ಅದನ್ನ ಮುಗಿಸೋದಕ್ಕೋಸ್ಕರ ಮತ್ತೆ ಒಂದು ಈಸಿ ಸಬ್ಜೆಕ್ಟ್ ಅನ್ನ ಚೂಸ್ ಮಾಡಿ ಮುಗಿಸೋವಂಥದ್ದು. ಸೊ ಮ್ಯಾಕ್ಸಿಮಮ್ ಒಂದು 3 ಸಬ್ಜೆಕ್ಟ್ಸ್ ಹಾಕೊಂಡ್ರೆ ಸಾಕು ದಿನದಕ್ಕೆ. ಅದಕ್ಕಿಂತ ಜಾಸ್ತಿ ಸಬ್ಜೆಕ್ಟ್ ಆದ್ರೆ ಮಕ್ಕಳಿಗೆ ಸ್ಟ್ರೆಸ್ ಆಗುವಂಥದ್ದು. ಸೊ ಇದ್ರ ಜೊತೆಗೆ ಇನ್ನೊಂದು ಏನ್ ಮಾಡ್ಬೇಕು ಅಂತಂದ್ರೆ ಪ್ರತಿಯೊಂದು ಸಬ್ಜೆಕ್ಟ್ ಕೂಡ ಒಂದಿಷ್ಟು ಬ್ರೇಕ್ ನ ಕೊಡ್ಬೇಕು. ಅಂದ್ರೆ ಒಂದು 10 to 15 minutes ನ ಬ್ರೇಕ್ ನ ಕೊಡೋದನ್ನ ಆ ಟೈಮ್ ಟೇಬಲ್ ಅಲ್ಲಿ ಮೆನ್ಷನ್ ಮಾಡ್ಬೇಕು. ಯಾಕಂದ್ರೆ ಬ್ರೇಕ್ is very important. ಆ ಎವ್ರಿ ಬ್ರೇಕ್ ಅಲ್ಲಿ ಮಕ್ಳು ಬ್ರೈನ್ ರೀಬೂಟ್ ಆಗುವಂಥದ್ದು. ಸೊ ಆ ಕಾರಣಕ್ಕೋಸ್ಕರ ತಪ್ಪದೆ ಒಂದು 10 to 15 minutes ನ ಅಲ್ಲಿ ಮೆನ್ಷನ್ ಮಾಡ್ಬೇಕು. ಈ ಬ್ರೇಕ್ ಅಲ್ಲಿ ಎಗೈನ್ ಟಿವಿ ಮತ್ತೆ ಫೋನ್ನ ನೋಡ್ಕೂಡ್ದು. ಈ ಬ್ರೇಕಲ್ಲಿ ಏನ್ ಮಾಡ್ಬೇಕು, ಮಕ್ಕಳು ಸ್ವಲ್ಪ ಹೊರಗೆ ಹೋಗಿ ವಾಕ್ ಮಾಡುವಂಥದ್ದು, ಇಲ್ಲ ಸ್ಕಿಪ್ಪಿಂಗ್ ಮಾಡುವಂಥದ್ದು, ಜಂಪ್ ಮಾಡುವಂಥದ್ದು, ಇಲ್ಲ ಪೇರೆಂಟ್ಸ್ ಜೊತೆ ಹೋಗಿ ಮಾತಾಡುವಂಥದ್ದನ್ನ ಮಾಡಬೇಕು. ಸೊ ಟೈಮ್ ಟೇಬಲ್ ಒಂದ್ಸಲಿ ಸೆಟ್ ಆದ್ಮೇಲೆ ಒಂದ್ಸಲಿ ಕುತ್ಕೊಂಡು ಅದನ್ನ ಅನಲೈಸ್ ಮಾಡಬೇಕು ಮಕ್ಕಳು, ನಾನು ಹೇಗೆ ಹಾಕೊಂಡಿದ್ದೀನಿ ನನ್ನ ಟೈಮ್ ಟೇಬಲ್ನ ಅಂತ. ಸೊ ಇಲ್ಲಿ ಇದು ತುಂಬಾ ರಿಯಲಿಸ್ಟಿಕ್ ಆಗಿರ್ಬೇಕು. ಅಂದ್ರೆ ನಿಜವಾಗ್ಲೂ ನನ್ನ ಕೈಲಿ ಇಷ್ಟು ಟೈಮ್ ಕೊಡೋಕ್ಕಾಗುತ್ತಾ ಇಷ್ಟು ಸಬ್ಜೆಕ್ಟ್ಗೆ, ಅಥವಾ ಇಷ್ಟು ಸಬ್ಜೆಕ್ಟ್ಗೆ ನಾನು ಕೊಟ್ಟಿರೋ ಟೈಮ್ ನನಗೆ ಸಾಕಾಗುತ್ತಾ, ಅಥವಾ ಇನ್ನೂ ಸ್ವಲ್ಪ ಜಾಸ್ತಿ ಟೈಮ್ ಬೇಕಾ ಅಂತ ಅನಲೈಸ್ ಮಾಡಿ ಆದಷ್ಟು ರಿಯಲಿಸ್ಟಿಕ್ ಆಗಿ ತಮಗೆ ಹೆಲ್ಪ್ ಆಗುವಂತೆ ಟೈಮ್ ಟೇಬಲ್ನ ಹಾಕೋಬೇಕು. ಟೈಮ್ ಟೇಬಲ್ ಹಾಕೊಂಡಾದ್ಮೇಲೆ ನೆಕ್ಸ್ಟ್ ಏನ್ ಮಾಡ್ಬೇಕು ಅಂತಂದ್ರೆ ತಮಗೆ ಏನೇನು ಡಿಸ್ಟ್ರಾಕ್ಷನ್ಸ್ಗಳಿದೆಯೋ ಅದನ್ನೆಲ್ಲ ಫಸ್ಟ್ ರಿಮೂವ್ ಮಾಡಬೇಕು. ಸೊ ಒಂದೊಂದು ಮಕ್ಳಿಗೆ ಒಂದೊಂದು ಡಿಸ್ಟ್ರಾಕ್ಷನ್ಸ್ ಇರುತ್ತಲ್ವಾ. ಸೊ ಫೋನು, ಟಿವಿ, ಟ್ಯಾಬ್ ಅಂತ ಹೇಳಿ ಎಷ್ಟೊಂದು ಡಿಸ್ಟ್ರಾಕ್ಷನ್ಸ್ ಇರುತ್ತೆ. ಸೊ ಆ ಡಿಸ್ಟ್ರಾಕ್ಷನ್ಸ್ನೆಲ್ಲ ಫಸ್ಟು ರಿಮೂವ್ ಮಾಡಿ ಆ ಟೈಮ್ ಟೇಬಲಲ್ಲಿ ಎಲ್ಲೂ ಆ ಡಿಸ್ಟ್ರಾಕ್ಷನ್ಸ್ಗಳಿಗೆ ಟೈಮ್ ಅಲಾಟ್ ಆಗದಿದ್ದಂಗೆ ನೋಡ್ಕೊಂಡಿರ್ಬೇಕು. ಸೊ ಇದೆಲ್ಲ ಮಾಡಾದ್ಮೇಲೆ ಓದೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಓದೋವಾಗ ಏನಾಗುತ್ತೆ, ಒಂದಿಷ್ಟು ಆಲೋಚನೆಗಳು ಬರ್ತಾ ಇರುತ್ತೆ. ಏನಂದ್ರೆ ನಾನು ಹಿಂಗೆ ಓದ್ತಾ ಇದ್ದೀನಿ, ಆ ಥರ ಕ್ವೆಶನ್ಸ್ ಕೊಟ್ರೆ ಪರೀಕ್ಷೆ ಹೇಗಿರುತ್ತೋ ಏನೋ, ಕ್ವೆಶನ್ ಪೇಪರ್ ಹೇಗೆ ಸೆಟ್ ಮಾಡಿರ್ತಾರೋ, ರಿಸಲ್ಟ್ಸ್ ಹೇಗೆ ಬರುತ್ತೋ ಅನ್ನೋ ಒಂದು ಆಲೋಚನೆಗಳು ಬರ್ತಾ ಇರುತ್ತೆ ಮಧ್ಯ ಮಧ್ಯ ಅಲ್ವಾ. ಸೊ ಈ ತರ ಆಲೋಚನೆಗಳನ್ನ ನಾವು ನಿಲ್ಸೋದಕ್ಕೆ ಸಾಧ್ಯ ಆಗೋದಿಲ್ಲ. ಅವಾಗ ಮಕ್ಳು ಏನ್ ಮಾಡ್ಬೇಕಪ್ಪ ಅಂತಂದ್ರೆ ತಮಗ್ ತಾವೇ ಹೇಳ್ಕೋಬೇಕು, ನನ್ನ ಕೈಲಿ ಏನಿದೆ ಸದ್ಯಕ್ಕೆ, ನನ್ನ ಕೈಲಿ ಏನಿಲ್ಲ ಅನ್ನೋದನ್ನ ಮಕ್ಳು ಯೋಚನೆ ಮಾಡ್ಬೇಕು. ಮಕ್ಳ ಕೈಲಿ ಏನಿದೆ ಸದ್ಯಕ್ಕೆ ಅಂತಂದ್ರೆ ತಮ್ಮ ಒಂದು ಎಫರ್ಟ್ಸ್ ಆಗ್ಲಿ, ಅಥವಾ ತಾವೇನ್ ಟೆಕ್ನಿಕ್ಸ್ ಯೂಸ್ ಮಾಡ್ತಾರೆ, ಅದನ್ನ ಹೇಗೆ ನೆನಪಲ್ಲಿ ಇಟ್ಕೊಳ್ತಾರೆ, ಹೇಗೆ ಫೋಕಸ್ ಮಾಡ್ತಾರೆ, ಕಲಿತಾರೆ ಅನ್ನೋದು ಮಾತ್ರ ಮಕ್ಳ ಕೈಯಲ್ಲಿ ಇರುವಂತದ್ದು ಅಲ್ವಾ. ಮಕ್ಳ ಕೈಯಲ್ಲಿ ಇಲ್ದಿರುವಂಥದ್ದು ಅಂದ್ರೆ ಅವರ ಔಟ್ ಆಫ್ ಕಂಟ್ರೋಲ್ ಏನೇನಿದೆ, ಎಕ್ಸಾಮ್ ಕ್ವೆಶ್ಚನ್ ಪೇಪರ್ ಹೇಗಿರುತ್ತೆ, ವ್ಯಾಲ್ಯೂಯೇಷನ್ ಹೆಂಗ್ ನಡೆಯುತ್ತೆ, ರಿಸಲ್ಟ್ಸ್ ಹೇಗೆ ಬರುತ್ತೆ ಅನ್ನೋದು ಮಕ್ಳು ಕೈಯಲ್ಲಿ ಇಲ್ಲ, ಅದು ಔಟ್ ಆಫ್ ಕಂಟ್ರೋಲು. ಸೊ ಅವಾಗ ಮಕ್ಕಳು ಹೇಳ್ಕೋಬೇಕು, ನನ್ನ ಕೈಯಲ್ಲಿ ಏನಿದೆ, what is under my control, ಅದಕ್ಕೆ ಮಾತ್ರ ನಾನು ಇವಾಗ ಫೋಕಸ್ ಮಾಡ್ತೀನಿ. ನನ್ನ ಕೈಯಲ್ಲಿ ಏನಿಲ್ವೋ ಅದನ್ನ ನಾನು ಏನು ಮಾಡೋಕ್ಕಾಗಲ್ಲ, ಅದನ್ನ I let it go, ಅದ್ರ ಬಗ್ಗೆ ನಾನು ಇವಾಗ ಯೋಚನೆ ಮಾಡಕ್ ಹೋಗೋದಿಲ್ಲ. ಸೊ ಇವಾಗ ನನ್ನ ಮನಸ್ಸನ್ನ ನಾನು ಓದೋದ್ರ ಕಡೆ ಗಮನ ಕೊಡ್ತೀನಿ, ಇಲ್ಲಿ ತಂದಿಡ್ತೀನಿ ನನ್ನ ಮನಸ್ಸನ್ನ ಅಂತ ಹೇಳಿ ಪ್ರೆಸೆನ್ಸ್ ಅಲ್ಲಿ ತಮ್ಮ ಮೈಂಡನ್ನ ತಂದು ಇಟ್ಟು ಅಲ್ಲಿ ಫೋಕಸ್ ಮಾಡಿ ಮತ್ತೆ ಓದೋದಿಕ್ಕೆ ಕಂಟಿನ್ಯೂ ಮಾಡಬೇಕು. ಜೊತೆಗೆ ಒಂದಿಷ್ಟು ಅಫರ್ಮೇಷನ್ಸ್ಗಳನ್ನು ಮತ್ತೆ ಪಾಸಿಟಿವ್ ಸೆಲ್ಫ್ ಟಾಕ್ಗಳನ್ನು ಮಕ್ಕಳು ಮಾಡ್ಕೋಬಹುದು. ಹೇಗೆ ಅಂತಂದ್ರೆ, I will do my best ಅಂದ್ರೆ ನಾನು ಇದನ್ನ ಬೇರೆಯವ್ರ ಜೊತೆ ಕಂಪೇರ್ ಮಾಡ್ಕೊಳ್ಳೋದಕ್ಕಾಗ್ಲಿ, ಬೇರೆಯವ್ರ ಜೊತೆ ಕಾಂಪೀಟ್ ಮಾಡೋದಕ್ಕಾಗ್ಲಿ ಮಾಡ್ತಿರ್ಲ. ನನ್ನನ್ನು ನಾನು ಇಂಪ್ರೂವ್ ಮಾಡ್ಕೊಳ್ಳೋದಕ್ಕೆ, ನನ್ನ ಒಂದು ಫ್ಯೂಚರನ್ನ ಸೆಟ್ ಮಾಡ್ಕೊಳ್ಳೋದಕ್ಕೋಸ್ಕರ ನಾನು ಎಕ್ಸಾಮ್ನ ಬರಿತಾ ಇದ್ದೀನಿ. So I will do my best. ನಾನು ಪರ್ಫೆಕ್ಟಾಗೇ ಇರೋಕ್ಕಾಗಲ್ಲ, ನಾನೇನು ಮಿಸ್ಟೇಕ್ಸ್ ಮಾಡೋದೇ ಇಲ್ಲ ಅಂತಲೂ ಹೇಳೋಕ್ಕಾಗಲ್ಲ. I will do my best. ಆದಷ್ಟು ಮಿಸ್ಟೇಕ್ಸ್ ಆಗದಿದ್ದಾಗ ನೋಡ್ಕೊಳ್ತೀನಿ. ಇಷ್ಟ್ರ ಮೇಲೂ ನನ್ನಿಂದ ಏನಾದ್ರು ಮಿಸ್ಟೇಕ್ಸ್ ಆದರೆ, ಒಂದಿಷ್ಟು ಮರ್ತೋದ್ರೆ it's okay, next opportunity ಬಂದೇ ಬರುತ್ತೆ, ಅಲ್ಲಿ ಮತ್ತೆ ನನ್ನನ್ನು ನಾನು ಇಂಪ್ರೂವ್ ಮಾಡಿಕೊಂಡು ನಾನು ಚೆನ್ನಾಗಿ ಪರ್ಫಾರ್ಮ್ ಮಾಡ್ತೀನಿ ಅಂತ ಹೇಳಿ ಮಕ್ಕಳು ತಮಗಾಗೋ ಒಂದು ಸ್ಟ್ರೆಸ್ಸನ್ನು ಕಡಿಮೆ ಮಾಡಿಕೊಂಡು ಓದೋದನ್ನ ಕಂಟಿನ್ಯೂ ಮಾಡ್ಬೋದು. ಸೊ ಈ ಒಂದು ಪ್ರಿಪ್ರೇಷನ್ ಟೈಮನ್ನು ಈ ಥರ ಮಾಡಿಕೊಂಡು ಮಕ್ಕಳು ಓದಿದ್ರೆ ಖಂಡಿತವಾಗ್ಲೂ ಅವರ ಒಂದು ಸ್ಟ್ರೆಸ್ಸು ಮತ್ತು ಆಂಗ್ಸೈಟಿನ ಅವರು ಕಡಿಮೆ ಮಾಡ್ಕೋಬಹುದು. ಸೊ ಇನ್ನು ಸೆಕೆಂಡ್ ಫೇಸಲ್ಲಿ ಏನಪ್ಪ ಆಗುತ್ತೆ ಅಂತಂದ್ರೆ, ಈ ಪ್ರಿಪ್ರೇಷನ್ ಎಲ್ಲ ಆಗಿರುತ್ತೆ, ಎಲ್ಲ ಓದೋದನ್ನ ಮುಗಿಸಿರ್ತಾರೆ. ಈ ಸೆಕೆಂಡ್ ಫೇಸಲ್ಲಿ ಮಕ್ಕಳು ಬರೀ ಈ ಮಾಡೆಲ್ ಕ್ವೆಶನ್ ಪೇಪರು, ಹೋದ ವರ್ಷದ ಪೇಪರ್ ಏನಿರುತ್ತೆ ಅದನ್ನೆಲ್ಲ ಕುತ್ಕೊಂಡು ತಗೊಳ್ಳೋವಂಥದ್ದು, ಮಾಡುವಂಥದ್ದು ಇರುತ್ತೆ. ಸೊ ಈ ಒಂದು ಸೆಕೆಂಡ್ ಫೇಸಲ್ಲಿ ಎಲ್ಲ ಕ್ವೆಶನ್ ಪೇಪರ್ಗಳನ್ನ ಮಾಡಿದಾಗ ಎಷ್ಟು ಟೈಮ್ ತಗೊಳ್ತಾ ಇದ್ದೀನಿ ನಾನು ಪ್ರತಿಯೊಂದು ಪ್ರಶ್ನೆಗೂ, ಯಾವ್ಯಾವ ಸಬ್ಜೆಕ್ಟ್ಗೆ ಎಷ್ಟೆಷ್ಟು ಟೈಮ್ ಕೊಡಬೇಕು ನಾನು ಪರೀಕ್ಷೆನಲ್ಲಿ, ಯಾವ್ಯಾವ ಪ್ರಶ್ನೆಗೆ ಎಷ್ಟು ಟೈಮ್ ಕೊಡಬೇಕು ಅನ್ನೋದನ್ನ ಮಕ್ಕಳು ಕ್ಲೀನಾಗಿ ಅನಲೈಸ್ ಮಾಡ್ಕೋಬೇಕು. ಸೊ ಸೈನ್ಸಲ್ಲಿ ಡಯಾಗ್ರಾಮ್ಸ್ಗಳಿಗೆ ಎಷ್ಟು ನಾನು ಇಂಪಾರ್ಟೆನ್ಸ್ ಕೊಡಬೇಕು, ಇನ್ನು ಲ್ಯಾಂಗ್ವೇಜಲ್ಲಿ ಗ್ರಾಮರ್ಗಳಿಗೆ ಎಷ್ಟು ಗಮನ ಕೊಡಬೇಕು, ಮ್ಯಾಥ್ಸಲ್ಲಿ ಫಾರ್ಮುಲಾಗಳಿಗೆ ಎಷ್ಟು ಟೈಮ್ ಕೊಡಬೇಕು ಅನ್ನೋದನ್ನ ಮಕ್ಕಳು ಜಾಸ್ತಿ ಅನಲೈಸ್ ಮಾಡಿ ಅದ್ರ ಕಡೆ ಅಟೆನ್ಷನ್ ಕೊಟ್ಟು ಅದನ್ನ ಪ್ರಿಪೇರ್ ಮಾಡ್ಕೊಳ್ಳೋವಂಥದ್ದು. ಇದ್ರ ಜೊತೆಗೆ ಈ ಒಂದು ರಿಯಲಿಸ್ಟಿಕ್ ಗೋಲನ್ನು ಈ ಸೆಕೆಂಡ್ ಫೇಸಲ್ಲೇ ಸೆಟ್ ಮಾಡ್ಕೋಬೇಕು. ಸೊ ಈ ರಿಯಲಿಸ್ಟಿಕ್ ಗೋಲು ಯಾಕಪ್ಪ ಅಂತಂದ್ರೆ, ಈ ರಿಸಲ್ಟ್ ಬಂದಾಗ ನನ್ಗೆ ಎಷ್ಟು ಮಾರ್ಕ್ಸ್ ಬರ್ಬೋದು ಅನ್ನೋದು ಈ ಸೆಕೆಂಡ್ ಫೇಸಲ್ಲಿ ಮಕ್ಕಳಿಗೆ ಕ್ಲಾರಿಟಿ ಸಿಗುತ್ತೆ. ಆ ಮಾಡೆಲ್ ಕ್ವಶನ್ ಪೇಪರ್ಗಳು ಮಾಡಿದಾಗ ಮಕ್ಕಳಿಗೆ ತಮ್ಮ ಕೆಪಾಸಿಟಿ ಏನು, ಮತ್ತೆ ನಾನು ಇಷ್ಟು ದಿವಸ ಹೇಗೆ ಮಾಡ್ಕೊಂಡ್ ಬಂದಿದ್ದೀನಿ, ಮುಂದೆ ಇನ್ನೆಷ್ಟು ಚೆನ್ನಾಗಿ ಮಾಡ್ಬೋದು, ನಾನು ಎಷ್ಟು ಮಾರ್ಕ್ಸ್ ಎಕ್ಸ್ಪೆಕ್ಟ್ ಮಾಡ್ಬೋದು ಅನ್ನೋ ಒಂದು ಐಡಿಯಾ ಸಿಗುತ್ತೆ. ಸೊ ಅದ್ರ ಬೇಸಿಸ್ ಮೇಲೆ ಆದಷ್ಟು ರಿಯಲಿಸ್ಟಿಕ್ ಆಗಿ ಮಕ್ಕಳು ಆ ಒಂದು ಎಕ್ಸ್ಪೆಕ್ಟೇಷನ್ ಅನ್ನ ಈ ಸೆಕೆಂಡ್ ಫೇಸ್ ಅಲ್ಲಿ ಸೆಟ್ ಮಾಡ್ಕೊಳ್ಳುವಂಥದ್ದು. ಸೊ ಇಷ್ಟು ಮಾಡಿದ್ರೆ ಸಾಕು, ಈ ಒಂದು ಎಕ್ಸಾಮ್ ಟೈಮ್ ಅನ್ನ ಮಕ್ಕಳು ಹೆಚ್ಚಿನ ಒಂದು ಸ್ಟ್ರೆಸ್ ಮತ್ತೆ ಆಂಗ್ಸೈಟಿ ಇಲ್ಲದೆ ಚೆನ್ನಾಗಿ ನಿಭಾಯಿಸಬಹುದು. ಇವತ್ತು ನಾನು ನಿಮ್ಗೆ ಇಷ್ಟು ವಿಷಯಗಳನ್ನ ತಿಳಿಸ್ಕೊಟ್ಟಿದ್ದೀನಿ. ಮುಂದಿನ ಎಪಿಸೋಡಲ್ಲಿ ಎಕ್ಸಾಮ್ ಹಿಂದಿನ ದಿವಸ ಮತ್ತೆ ಎಕ್ಸಾಮ್ಗೆ ಮಕ್ಕಳು ಹೇಗೆ ಪ್ರಿಪೇರ್ ಆಗಬೇಕು, ಆ ಒಂದು ಡೇನ ಹೇಗೆ ಮಕ್ಕಳು ಫೇಸ್ ಮಾಡಬೇಕು ಅನ್ನೋದನ್ನ ನಿಮಗೆ ಡೀಟೇಲ್ಡ್ ಆಗಿ ತಿಳಿಸ್ಕೊಡ್ತೀನಿ. ನಿಮ್ಗೇನಾದ್ರು ಡೌಟ್ಸ್ ಇದ್ರೆ ಅಥವಾ ನಿಮ್ಮ ಮಕ್ಳಿಗೆ ಏನಾದ್ರು ಗೈಡೆನ್ಸ್ ಬೇಕು ಅಂತಂದ್ರೆ ಈ ನಂಬರ್ ಮೂಲಕ ನೀವು ನನ್ನನ್ನು ಕಾಂಟ್ಯಾಕ್ಟ್ ಮಾಡಿ ಹೆಚ್ಚಿನ ಮಾಹಿತಿಯನ್ನ ಪಡಿಬಹುದು ಅಂತ ಹೇಳಿ ಇವತ್ತಿನ ಈ ಒಂದು ಸಂಚಿಕೆಯನ್ನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.